ಸರ್ಕಾರ ಒಂದು ಸಮುದಾಯವನ್ನ ರಕ್ಷಣೆ ಮಾಡ್ತಾ ಇದೆ ಅಂತ
ಹಿಂದೂಗಳನ್ನ ಜಾಸ್ತಿ
ಒಂದು ನಿಮಿಷ, ಏನ್ರಿ ಏನ್ರಿ
ಹೇಳ್ತಾರೆ ಈ ವಿಚಾರದಲ್ಲಿ. ಸರ್ಕಾರ ಒಂದು ಸಮುದಾಯದ ಪರವಾಗಿದೆ, ಅವರನ್ನು ರಕ್ಷಣೆ ಮಾಡ್ತಾ ಇದೆ ನಾಗಮಂಗಲ
ಏನು ರಕ್ಷಣೆ
ಹಿಂದೂಗಳನ್ನ ಮಾತ್ರ ಒಳಗಾಗ್ತಾ ಇದೆ, ಒಂದು ಕೋಮಿನ ಓಲೈಕೆ ಆಗ್ತಾ ಇದೆ ಅನ್ನುವಂಥದ್ದು
ವಿಚಾರದಲ್ಲಿ
ಯಾರು ಹೇಳಿದ್ರು?
ಬಿಜೆಪಿ ನಾಯಕರು.
ಬಿಜೆಪಿಯ ನಾಯಕರುಗಳು ಹೇಳಿ.
ಅಲ್ಲ, BJP ನಾಯಕರದ್ದು ಅದು ಬಿಟ್ಟು ಬೇರೆ ಹೊಸದೇನಿದೆ ನಮ್ಮ ಇಡೀ ದೇಶದಲ್ಲಿ? ಈಗ ರಾಮನ್ ಟೆಂಪಲ್ ಸೋಲ್ತದ್ರೆ ಹಿಂದೂ ಬಗ್ಗೆ ಏನು ಮಾತನಾಡ್ತಾರೆ? ಈಗ ರಾಮನ್ ಟೆಂಪಲ್ ಸೋಲ್ತಾ ಇದಲ್ಲ, ಅದಕ್ಕೆ ನೀವು ಇವ್ರೇನು ಮಾತಾಡಂಗಿಲ್ಲ? 3,500 ಕೋಟಿ ತೊಗೊಂಡು ಎಲ್ಲ ಹಿಂದೂಗಳದ್ದು ರೊಕ್ಕ ತೊಗೊಂಡು ಟೆಂಪಲ್ ಕಟ್ಟಿದ್ರು, ನಾವು ಕೂಡ ರೊಕ್ಕ ಕೊಟ್ಟಿವಿ, ನಮ್ಮಪ್ಪ ಕೂಡ ಆಗಿನ ಕಾಲದಾಗ ಇಟಗಳನ್ನ ಕಳ್ಸ್ಯಾನ, ಅದ್ರ ಲೆಕ್ಕ ಕೊಡ್ತಾರೆ ಇವರು? ಏನು ಹಿಂದೂಗಳಂದ್ರೆ ಇವ್ರು ಕಾಂಟ್ರಾಕ್ಟ್ ತೊಗೊಂಡ್ಬಿಟ್ರು, ಹಿಂದೂಗಳಂದ್ರೆ ಕಾಂಟ್ರಾಕ್ಟ್ ಏನು ಸುಮ್ಮನೆ ಆಗಲಾಲ ಬರೋದು, ಇದನ್ನ ಹೇಳೋದು, ಇದು ಬಿಟ್ಟು ಬೇರೆ ಏನಿದೆಯಾ? ಈಗ ಉಲ್ಟಾ ಹೋಗೋಣ, ಅಲ್ಲಿ ರಾಮ ಮಂದಿರ ಕಟ್ಟಕ್ಕಲ್ಲಿಗೆ ನೂರಾರು ಹಿಂದೂ ಟೆಂಪಲ್ಗಳು ಬೆಳೆಸ್ಯಾರ, ಅದ್ರ ಬಗ್ಗೆ ಮಾತಾಡ್ತಾರ, ಚರ್ಚೆ ಮಾಡ್ತಾರಾ? ಏನಮ್ಮ, ಹಿಂದೂಗಳು ಇವ್ರು ಬಂದಾಗ 10 ವರ್ಷ ಅವಧಿಯಲ್ಲಿ ಹಿಂದೂಗಳು ಎಷ್ಟು ಬಿಲೋ ಪಾವರ್ಟಿ ಲೈನ್ ಹೋಗಿರೋ ಅದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಹಿಂದೂಗಳ ಮಕ್ಕಳಿಗೆ ಶಾಲೆ ಸಿಗ್ತಾ ಇಲ್ಲ, ಶಾಲೆ ಫೀಸ್ ಜಾಸ್ತಿ ಆಗಿದೆ, ಹಿಂದೂ ನಮ್ಮ ಮಕ್ಕಳುಗಳಿಗೆ ಕೆಲಸ ಸಿಗ್ತಾ ಇಲ್ಲ, ಎಂಪ್ಲಾಯ್ಮೆಂಟ್ ಸಿಗ್ತಾ ಇಲ್ಲ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಇವತ್ತು ಇಡೀ ದೇಶದಲ್ಲಿ ಹಿಂದೂ ಹೆಣ್ಮಕ್ಳಿಗೆ ರೇಪ್ ಆಗ್ತಾ ಇದೆ ಏನ್ರಿ, 13 ಲಕ್ಷ ಹಿಂದೂ ಹೆಣ್ಮಕ್ಳು ಕಾಣೆ ಆಗಿದ್ದಾರೆ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಮಾಡ್ತಾರೆ ಚರ್ಚೆ ಇದ್ರ ಬಗ್ಗೆ? ಹೋಗಿ ಕೇಳ್ರಿ. ಸುಮ್ಮನೆ ಏನೋ ಎಲ್ಲ ಒಂದು ಹಿಂದೂ ಮುಸ್ಲಿಂ ಗಲಾಟೆ ಆದ್ರೆ ಬರೋದು, ಬರೀ ಹಿಂದೂ ಮುಸ್ಲಿಂ ಬಗ್ಗೆ ಮಾತನಾಡೋದು, ಹಿಂದೂ ಬಗ್ಗೆ ಮಾತನಾಡೋದು, ಬೇರೆ ಏನಿದೆಯಾ? Are they got any other things? Let them apply their mind and talk.
Sir, ಪದೇ ಪದೇ ಕಾನೂನು ಸುವ್ಯವಸ್ಥೆ ವಿಚಾರಗಳು ಈ ರೀತಿಯ ಮುನ್ನೆಲೆಗೆ ಬರ್ತಾ ಇದೆ.
ರೀ
ಗೃಹ ಇಲಾಖೆ ನಿರ್ವಹಣೆಯಲ್ಲಿ ಎಲ್ಲೋ ಒಂದ್ ಕಡೆ ವೈಫಲ್ಯ ಕಾಣಿಸ್ತಾ ಇದೆ ಅನ್ನುವಂತ ಟೀಕೆಗಳು ಕೇಳ್ತಾ ಇದೆ ಸರ್.
ನೋಡ್ರಿ, ಗಲಾಟೆಗಳು ಆಗಿರ್ತಕ್ಕಂಥದ್ದು ಅದೇ ಖಂಡಿಸ್ತೀವಿ. ಇದು ಆಗಿರ್ತಕ್ಕಂಥದ್ದು ಯಾವುದೋ ಒಂದು ಸ್ಪಾಟ್, ಯಾರೋ ಒಬ್ಬರು ಕಲ್ಪ್ರಿಟ್ ಮಾಡಿರ್ತಾರೆ. ಇದರ ಕಾನೂನು ವ್ಯವಸ್ಥೆ ಅಂತಕ್ಕಂಥೇನಿದೆ? ಯೂಶಲಿ ಈ ಥರದ್ದು ಲಾ ಆ್ಯಂಡ್ ಆರ್ಡರ್, ಎಲ್ಲದಕ್ಕೂ ಲಾ ಆ್ಯಂಡ್ ಆರ್ಡರ್. ಈಗ ಸುಮ್ಮನೆ ಉದಾಹರಣೆಗೆ ಯಾರು ಮಾತು BJP ಅವ್ರು ಮಾತನಾಡ್ತಾರೆ ಈ ಮಾತು? BJP ಅವರಲ್ಲ, ಆಯ್ತು, ಅದೇ ರೀ, ಅಲ್ಲೇ ಇರಲಿ, ವೆರಿ ಕರೆಕ್ಟ್.
ಕಾನೂನು.
ಈಗ ರೈಲ್ವೆ ಆಕ್ಸಿಡೆಂಟ್ ಎಷ್ಟಾಗಿದಾವಂತೆ? ರೈಲ್ವೆ ಹಳಿಗಳು ಎಷ್ಟು ತಪ್ಪಿದಾವಂತೆ? ರೈಲ್ವೆ ಹಳಿಗಳು ತಪ್ಪ್ಯಾವಲ್ಲ, ಎಷ್ಟು ತಪ್ಪಿದಾವೆ ಗುರ್ತಾ ಕಳೆದ ಒಂದು 6 ತಿಂಗಳಲ್ಲಿ? ನೀವು ಕೇಳ್ರಮ್ಮ ಅವ್ರಿಗೆ ಪ್ರಶ್ನೆ, ರೈಲ್ವೆ ಹಳಿಗಳು ತಪ್ಪಲ್ಲ, ರೈಲ್ವೆ ಮಿನಿಸ್ಟರ್ ರಚನೆ ಮಾಡ್ತಾರೆ. ಈಗ ಸೇಬಿ ಆಗಿದೆ ಅಲ್ಲ, ಸೇಬಿ ಆಗ್ರನ್ನ ಇಡೀ ಇಂಡಸ್ಬರ್ಗೆಲ್ಲ ಇಡೀ ದೇಶಕ್ಕೆ ಪ್ರಪಂಚಕ್ಕೆ ತೋರಿಸ್ತದೆ. ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡ್ತಾರಾ ಏನಮ್ಮ? ಇದು ಕಳೆದ ಒಂದು 45 ದಿನಗಳಲ್ಲಿ ಭಯೋತ್ಪಾದನೆ ಅಟ್ಯಾಕ್ಗಳು ಎಷ್ಟಾಗಿದೆ ಗುರ್ತೇನ್ರಿ? 10 ಜಾಗದಾಗ ಭಯೋತ್ಪಾದನೆ ಅಟ್ಯಾಕ್ ಆಗಿದ್ದಾವೆ. ಮತ್ತೇನು ಪ್ರಧಾನಮಂತ್ರಿ ರಾಜೀನಾಮೆ ಕೊಡ್ತಾರಾ? ಡಿಫೆನ್ಸ್ ಮಿನಿಸ್ಟರ್ ರಾಜೀನಾಮೆ ಕೊಡ್ತಾರಾ? ಸುಮ್ಮನೆ ಎಲ್ಲದಕ್ಕೆ ಬರೋದು ರಾಜೀನಾಮೆ ಕೇಳೋದು, ಎಲ್ಲದಕ್ಕೆ ಬರೋದು ರಾಜೀನಾಮೆ ಕೇಳೋದು, ಬೇರೆ ಕೆಲಸ ಇಲ್ಲೇನ್ರಿ ಅವರಿಗೆ?